ಸ್ವಾಗತ. ಇವತ್ತು ನಾವು ಯುಎಸ್ನಲ್ಲಿ ತಾತ್ಕಾಲಿಕ ವೀಸಾಗಳಲ್ಲಿ ಇರ್ತಾರಲ್ಲ ಭಾರತೀಯ ಪೋಷಕರು, ಅವರು ಎದುರಿಸ್ತಿರೋ ಒಂದು ದೊಡ್ಡ ಸಮಸ್ಯೆಯ ಬಗ್ಗೆ ಆಳವಾಗಿ ನೋಡೋಣ. ಅಂದ್ರೆ ಅಲ್ಲಿ ಹುಟ್ಟೋ ಅವರ ನವಜಾತ ಶಿಶುಗಳ ಪೌರತ್ವದ ಬಗ್ಗೆ ಒಂದು ಏನು ಹೇಳೋದು ಅನಿಶ್ಚಿತತೆ ಇದೆ. ಈ ಮಾಹಿತಿ the economic times ವರದಿಯನ್ನ ಆಧರಿಸಿದೆ. ಇದರ ಕಾರಣ ಏನು, ಪರಿಣಾಮ ಏನಾಗಬಹುದು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ ತಾನೆ? ಶುರು ಮಾಡೋಣ. ಸೊ ಮೊದಲಿಗೆ ಆ, ಮುಖ್ಯ ಸಮಸ್ಯೆ ಏನು ಅಂತ ನೋಡಿದ್ರೆ, ಅಮೆರಿಕದಲ್ಲಿ ಹುಟ್ಟಿದ ಮಕ್ಕಳಿಗೆ ಜನ್ಮಸಿದ್ಧ ಪೌರತ್ವ ಸಿಗತ್ತಲ್ಲ, ಬರ್ಥ್‌ರೈಟ್ ಸಿಟಿಜನ್‌ಶಿಪ್, ಅದನ್ನೇ ಪ್ರಶ್ನೆ ಮಾಡೋ ಒಂದು ಅಧ್ಯಕ್ಷೀಯ ಕಾರ್ಯನಿರ್ವಾಹಕ ಆದೇಶ ಇದೆ. ಅದರ ಬಗ್ಗೆ ಸುಪ್ರೀಂ ಕೋರ್ಟ್ನ ತೀರ್ಪಿಗಾಗಿ ಎಲ್ಲರೂ ಕಾಯ್ತಿದ್ದಾರೆ. ಇದು ಹ್ಮ್ ವಿಶೇಷವಾಗಿ H one B, H four, F one, O P T ಈ ಥರದ Temporary Visa ಮೇಲೆ ಇರೋ ಭಾರತೀಯರಿಗೆ ದೊಡ್ಡ ಚಿಂತೆ ತಂದಿದೆ. ಇದರಿಂದ ಮಗು ನಿರೀಕ್ಷೆಯಲ್ಲಿರೋ ಪೋಷಕರಲ್ಲಿ ಆತಂಕ ಸಹಜ ಅಲ್ವಾ?
ಹೌದು ಹೌದು ಇಲ್ಲಿ ನಿಜಕ್ಕೂ ಒಂದು ಕುತೂಹಲಕಾರಿ ವಿಷಯ ಇದೆ. ಅಂದ್ರೆ ಅಮೆರಿಕ ಸಂವಿಧಾನದ ಹದಿನಾಲ್ಕನೇ ತಿದ್ದುಪಡಿ ಪ್ರಕಾರ ಅಮೆರಿಕ ನೆಲದಲ್ಲಿ ಯಾರು ಹುಟ್ಟಿದ್ರೂ ಅವರಿಗೆ ಸಾಮಾನ್ಯವಾಗಿ ಪೌರತ್ವ ಸಿಗಬೇಕು. ಅದು ನಿಯಮ.
ಆದ್ರೆ
ಈಗ ಪ್ರಸ್ತಾಪದಲ್ಲಿರೋ ಈ ಕಾರ್ಯನಿರ್ವಾಹಕ ಆದೇಶ ಇದೆಯಲ್ಲ, ಅದು ಈ ತಾತ್ಕಾಲಿಕ ವೀಸಾ ಇದ್ದವರ ಮಕ್ಕಳಿಗೆ ಈ ಹಕ್ಕು ಇದೆಯಾ ಇಲ್ವಾ ಅಂತ ಪ್ರಶ್ನೆ ಮಾಡ್ತಿದೆ. ಒಂದು ವೇಳೆ ಇದು ಜಾರಿಗೆ ಬಂದ್ರೆ ಇದರ ಪರಿಣಾಮ ಇದೆಯಲ್ಲ, ಪ್ರತಿ ವರ್ಷ ಸುಮಾರು ಸುಮಾರು ಒಂದೂವರೆ ಲಕ್ಷ ಮಕ್ಕಳು ಅಮೆರಿಕನ್ ಪೌರತ್ವದಿಂದ ವಂಚಿತರಾಗ್ಬೋದು ಅಂತ ಒಂದು ಅಂದಾಜಿದೆ.
ಅಬ್ಬಾ. ಒಂದೂವರೆ ಲಕ್ಷ! ಅಷ್ಟು ದೊಡ್ಡ ಸಂಖ್ಯೆನಾ? ಓಹೋ, ಇದು ನಿಜಕ್ಕೂ ದೊಡ್ಡ ವಿಷಯವೇ ಸರಿ. ಈ ಅನಿಶ್ಚಿತತೆಯಿಂದಾಗಿ ಈಗ ತುಂಬಾ ಪೇರೆಂಟ್ಸ್ ವಲಸೆ ವಕೀಲರ ಹತ್ತಿರ ಹೋಗ್ತಿದ್ದಾರಂತೆ. ಕೆಲವರಂತೂ ಒಂದು ವೇಳೆ ಈ ಆದೇಶ ಬಂದ್ಬಿಟ್ರೆ ಅದು ಅಪ್ಲೈ ಆಗದೇ ಇರೋ ಬೇರೆ ಸ್ಟೇಟ್ಗಳಿಗೆ ಶಿಫ್ಟ್ ಆಗೋಣವಾ ಅಂತಾನೂ ಯೋಚನೆ ಮಾಡ್ತಿದ್ದಾರೆ ಅಂತ ಸುದ್ದಿ. ವಕೀಲ ರಾಜೀವ್ ಖನ್ನಾ ಅಂತ ಹೇಳಿದ್ದಾರೆ ನೋಡಿ, ಹತ್ತು ಹದಿನೈದು ವರ್ಷದಿಂದ ಯುಎಸ್ನಲ್ಲಿ ಲೀಗಲ್ ಆಗಿದ್ದಾರೆ, ಗ್ರೀನ್ ಕಾರ್ಡ್ಗೆ ಕಾಯ್ತಿದ್ದಾರೆ, ಅಂಥವರಿಗೆ ಇಲ್ಲಿ ಹುಟ್ಟಿದ ಮಗುವಿಗೆ ಪೌರತ್ವ ಸಿಗಲ್ಲ ಅಂದ್ರೆ ಅದು ಅದು ಹಾಸ್ಯಾಸ್ಪದ ಅಲ್ವಾ ಅಂತ. ಹಾಗಾದ್ರೆ ಸದ್ಯಕ್ಕೆ ಕಾನೂನು ಪರಿಸ್ಥಿತಿ ಹೇಗೆ ನಿಂತಿದೆ? ಏನಾಗ್ತಿದೆ ಕೋರ್ಟ್ನಲ್ಲಿ?
ಹ್ಮ್ ಸದ್ಯದ ಪರಿಸ್ಥಿತಿ ಸ್ವಲ್ಪ ಗೊಂದಲಮಯವಾಗಿದೆ ಅಂತಾನೆ ಹೇಳ್ಬೋದು. ಮೇ ಹದಿನೈದರ ಸುಮಾರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆಗಳಾದಾಗ ಅವರು ಈ ಆದೇಶ ಸಂವಿಧಾನಕ್ಕೆ ಸರಿನಾ ತಪ್ಪಾ ಅನ್ನೋ ಮೂಲ ಪ್ರಶ್ನೆ ಇದೆಯಲ್ಲ, ಆಕ್ಚುಲಿ ಅದರ ಬದಲು ರಾಷ್ಟ್ರವ್ಯಾಪಿ ತಡೆಯಾಜ್ಞೆಗಳ ಬಗ್ಗೆ, ಅಂದ್ರೆ ನೇಷನ್ ವೈಡ್ ಇಂಜಂಕ್ಷನ್ಸ್ ಅಂತಾರಲ್ಲ, ಅದರ ಲೀಗಲ್ ಸ್ಕೋಪ್ ಏನು ಅನ್ನೋದ್ರ ಮೇಲೆ ಹೆಚ್ಚು ಗಮನ ಹರಿಸಿದಾಗೆ ಕಾಣ್ತಿದೆ.
ಓ, ಹಾಗಂದ್ರೆ ತಡೆಯಾಜ್ಞೆಗಳ ಮೇಲೆ ಗಮನ ಹೋದ್ರೆ ಮೂಲ ಪ್ರಶ್ನೆ ಅಂದ್ರೆ ಪೌರತ್ವದ ಹಕ್ಕು, ಅದು ಸದ್ಯಕ್ಕೆ ಇತ್ಯರ್ಥ ಆಗಲ್ಲ ಅಲ್ವಾ?
ಹ್ಮ್ ಹ್ಮ್.
ಇದು ಸ್ವಲ್ಪ ಮುಂದಕ್ಕೆ ಹೋದಾಗಾಯ್ತು.
ಹೌದು ಹೌದು, ಸದ್ಯಕ್ಕೆ ಹಾಗೆ ಕಾಣ್ತಿದೆ. ಅಂತಿಮ ತೀರ್ಪು ಏನಾಗ್ಬಹುದು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಇದ್ರ ಜೊತೆಗೆ ಇನ್ನೊಂದು ವಿಷಯನೂ ಚರ್ಚೆಯಲ್ಲಿದೆ ನೋಡಿ. ಜನ್ಮ ಪ್ರವಾಸೋದ್ಯಮ ಅಂತಾರಲ್ಲ, ಬರ್ತ್ ಟೂರಿಸಂ. ಅಂದ್ರೆ ಮಗುವಿಗೆ American Citizenship ಸಿಗ್ಲಿ ಅನ್ನೋ ಒಂದೇ ಕಾರಣಕ್ಕೆ ಕೆಲವರು ಗರ್ಭಿಣಿಯರಾಗಿ ಯುಎಸ್ಸಿಗೆ ಹೋಗಿ ಡೆಲಿವರಿ ಮಾಡಿಸ್ಕೊಳ್ಳೋದು. ಈ ಕಾರಣ ಹೇಳಿ ಕೆಲವು ನಿಜವಾದ ಕೇಸ್ಗಳಲ್ಲೂ ಸಹ ಗರ್ಭಿಣಿಯರಿಗೆ ವೀಸಾ ನಿರಾಕರಿಸ್ತಿರೋ ಉದಾಹರಣೆಗಳು ಕೇಳಿಬರ್ತಿವೆ. ಸೊ ಇದೆಲ್ಲವನ್ನೂ ಒಟ್ಟಾಗಿ ನೋಡಿದ್ರೆ ಇದು ಅಮೆರಿಕದ ವಲಸೆ ನೀತಿಗಳಲ್ಲಿರೋ ಕಾಂಪ್ಲೆಕ್ಸಿಟಿ, ಈಗಿನ ರಾಜಕೀಯ ವಾತಾವರಣ ಎಲ್ಲವನ್ನೂ ತೋರ್ಸುತ್ತೆ.
ಹಾಗಾದ್ರೆ ಈ ಪರಿಸ್ಥಿತಿಯಿಂದ ಪಾರಾಗೋಕೆ ಜನ ಬೇರೆ ದಾರಿಗಳನ್ನ ನೋಡ್ತಿದ್ದಾರ? ಏನಾದ್ರೂ ಪರ್ಯಾಯ ಆಯ್ಕೆಗಳಿವ್ಯಾ? ಹ್ಮ್ ಕೆಲವರು ಈಗ ಹೆಚ್ಚು ಸೇಫ್ ಆಗಿರೋ, ಸ್ವಲ್ಪ ಫಾಸ್ಟ್ ಆಗಿರೋ ದಾರಿಗಳನ್ನ ಹುಡುಕ್ತಿದ್ದಾರೆ. ಉದಾಹರಣೆಗೆ ಇ ಬಿ ಫೈವ್ ವೀಸಾ ಗೊತ್ತಲ್ಲ, ಹೂಡಿಕೆದಾರರ ವೀಸಾ. ಆಮೇಲೆ ಇ ಬಿ ಒನ್ ಅಂತ ಇದೆ, ಅಸಾಧಾರಣ ಪ್ರತಿಭೆ ಇರೋರ್ಗೆ. ಮತ್ತೆ ಎನ್ ಐ ಡಬ್ಲ್ಯೂ ಅಂತ, ನ್ಯಾಷನಲ್ ಇಂಟ್ರೆಸ್ಟ್ ವೇವರ್. ಈ ತರಹದ ಆಯ್ಕೆಗಳ ಬಗ್ಗೆ ಜಾಸ್ತಿ ವಿಚಾರಿಸ್ತಿದ್ದಾರೆ. ಯಾಕಂದ್ರೆ ಇವು ಸ್ವಲ್ಪ ಹೆಚ್ಚು ಗ್ಯಾರಂಟಿ ಕೊಡಬಹುದು ಅನ್ನೋ ನಿರೀಕ್ಷೆ.
ಓ, ಸರಿ ಸರಿ, ಅರ್ಥ ಆಯ್ತು. ಅಂದ್ರೆ ಒಂದು ಕಡೆ ಮಕ್ಕಳ ಭವಿಷ್ಯದ ಚಿಂತೆ ಕಾಡ್ತಿದೆ, ಇನ್ನೊಂದು ಕಡೆ ಬೇರೆ ದಾರಿಗಳ ಹುಡುಕಾಟ ನಡೀತಿದೆ.
ಖಂಡಿತವಾಗಿಯೂ. ಒಟ್ನಲ್ಲಿ ಹೇಳೋದಾದ್ರೆ, ಯು ಎಸ್ ಅಲ್ಲಿ ತಾತ್ಕಾಲಿಕ ವೀಸಾ ಮೇಲೆ ಕಾನೂನುಬದ್ಧವಾಗಿ ಇರೋ ಸಾವಿರಾರು ಭಾರತೀಯ ಕುಟುಂಬಗಳಿಗೆ ಇದು ನಿಜವಾಗ್ಲೂ ಒಂದು ಆ, ಅನಿಶ್ಚಿತತೆಯ ಸಮಯ. ಸುಪ್ರೀಂ ಕೋರ್ಟ್ ಕೊನೆಗೆ ಏನ್ ಹೇಳುತ್ತೆ, ಅದರ ಪರಿಣಾಮ ಏನಾಗಬಹುದು ಅನ್ನೋದು ಇನ್ನೂ ಗೊತ್ತಿಲ್ಲ.
ಹ್ಮ್ ಈ ಚರ್ಚೆಯಿಂದ ಕೊನೆಗೆ ನನಗೊಂದು ಯೋಚನೆ ಬರ್ತಿದೆ. ಈಗಾಗ್ಲೇ ಗ್ರೀನ್ ಕಾರ್ಡ್ ಸಿಗೋಕೆ ದಶಕಗಳೇ ಕಾಯ್ಬೇಕು ಅನ್ನೋ ಪರಿಸ್ಥಿತಿ ಇದೆ. ಈಗ ಇದರ ಜೊತೆಗೆ ಈ ಪೌರತ್ವದ ಗೊಂದಲ ಕೂಡ ಸೇರ್ಕೊಂಡ್ರೆ, ಭವಿಷ್ಯದಲ್ಲಿ ಅಮೆರಿಕಕ್ಕೆ ಹೋಗ್ಬೇಕು ಅಥವಾ ಅಲ್ಲೇ ಇರ್ಬೇಕು ಅಂತ ಯೋಚನೆ ಮಾಡೋ ಟ್ಯಾಲೆಂಟೆಡ್ ಪ್ರೊಫೆಷನಲ್ಸ್, ವಿಶೇಷವಾಗಿ ಭಾರತೀಯರು, ಅವರ ನಿರ್ಧಾರದ ಮೇಲೆ ಇದು ಹೇಗೆಲ್ಲ ಪರಿಣಾಮ ಬೀರ್ಬಹುದು ಅಲ್ವಾ? ಇದು ಯೋಚನೆ ಮಾಡ್ಬೇಕಾದ ವಿಷಯನೇ ಸರಿ.